ವರ್ಷ ಇದೇ ಮೇನ್ ಡೇಟು, ಹಿಂಗ ಡೇಟ್ ರೀ. ಮೇನ್ ಡೇಟ್ನ್ಯಾಗ ಹೊನ್ನೊಟ್ಟಿಗೆ ಒಳಗ ನನ್ನ ಗಾಡಿ ಅಪಘಾತ ಆಗತ್ತೆ, ಕಾರ್ ಆಕ್ಸಿಡೆಂಟ್ ಆಗತ್ತೆ. ಬಟ್ ಅವತ್ತು ನಾವು ಉಳಿದಿದ್ದ ಹೆಚ್ಚಿಂದು ಇವತ್ತು ಅನ್ಸಕತ್ತೈತಿ ಆಗೋದೆಲ್ಲ ಒಳ್ಳೇದಕ್ಕಂತ. ಬಟ್ ಅವತ್ತು ಆ ಕಾರ್ ಆಕ್ಸಿಡೆಂಟ್ ಒಳಗೆ ಆದದ್ ನೋಡಿದ್ರೆ ಮೈಲಾರಿ ಅವತ್ತು ಉಳದೇ ಇಲ್ಲ ಅನ್ಕೊಂಡ್ರೆ ಎಷ್ಟೋ ಜನ. ಬಟ್ ಅವತ್ತು ಆ ಟೈಮ್ನಾಗ ನನಗೆ ಬಂದು ಹಾಸ್ಪಿಟ್ಲಿಗೆ ಸೇರಿಸಿ ಚಿಕಿತ್ಸೆ ನೀಡಿರ್ತಕ್ಕಂಥ ಎಲ್ಲ ಹೊನ್ನೊಟ್ಟಿಗೆ ಗ್ರಾಮದವರಾಗಿರ್ಬೋದು, ಕುಮುಟಿಗೆ ಆಗಿರ್ಬೋದು, ಆ ಏರಿಯಾ ಆಗಿರ್ಬೋದು, ಎಲ್ಲ ಸುತ್ತಮುತ್ತಲಿನ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ.
ಇದು ನಿಮ್ಮೆಲ್ಲರ ಹೆಮ್ಮೆಯ ವಾದ್ಯಗೋಷ್ಠಿ. ಇದು ಅಪ್ಪಾಜಿ ಮೆಲೋಡೀಸ್ ಕಲಾ ತಂಡ ಕುಂಡಗುಂಟಿ ಅಂತ ಹೇಳ್ತಾ, ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಕಲಾ ತಂಡ. ವೇದಿಕೆ ಮೇಲೆ ಆಗಮಿಸಿ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಒಂದು ಸನ್ಮಾನವನ್ನು ಮಾಡಿರ್ತಕ್ಕಂಥ ಪಕ್ಕದ ಊರಿನ ಇರತಕ್ಕಂಥ ಹೊನ್ನಟಿಗೆ ಗ್ರಾಮದ ಎಲ್ಲ ಕಲಾಭಿಮಾನಿಗೆ ನಮ್ಮ ಮ್ಯೂಸಿಕ್ ಮೈಲಾರಿ ಅವರ ಪರವಾಗಿ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ ಇದ್ದೀವಿ ಅಂತ ಹೇಳ್ತಾ, ಜೊತೆಗೆ ವೀರು ಜಮಖಂಡಿ ಅವರಿಗೂ ಕೂಡ ಒಂದು ಚಿಕ್ಕ ಸನ್ಮಾನವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ ಅವ್ರ ಜೊತೆಗೆ ಅಂತ ಹೇಳ್ತಾ. Okay, thank you so much Annaji. ನಿಮ್ಮ ಪ್ರೀತಿಗೆ ಯಾವತ್ತು ನಮ್ಮ ಕಲಾವಿದರು ಚಿರಋಣಿ ಅಂತ ಹೇಳ್ತಾ.
ದಯವಿಟ್ಟು ಎಲ್ಲ ಕಲಾಭಿಮಾನಿಗಳಲ್ಲಿ ವಿನಂತಿ ಪೂರ್ವಕ ಕೇಳ್ಕೋದೇನಂದ್ರ, ದಯವಿಟ್ಟು ತೆಳಗ್ ಕೂಡ್ರಿ, ಯಾರು ದಾನ್ಲಿ ಮಾಡಕ್ ಹೋಗ್ಬೇಡ. ದಯವಿಟ್ಟು ಒಂದು ಕಾರ್ಯಕ್ರಮ ಬಹಳ
ಮಾಲಕ್ ಬಾ. ಹ್ಞೂ, ಮೊದಲ ಅಶೋಕ್ ಲೇಡ್ಲ ಲಾರಿ ಆಗ್ಯಾಳ. ಓ
ಹಲೋ. ನೋಡಲ್ಲ, ನಮ್ಮ ಹೆಣ್ಮಕ್ಳು ನೋಡು, ಒಂದ್ ಚೂರ ಬಾಯಿ ಮಾಡ್ತಾರ. ಅಲ್ಲ, ನಿಮ್ಮ ಹುಡುಗರಿಗೆ ಹೇಳಕ್ಕಾಗತ್ತಿಲ್ಲ.
ನೀವು ಒಟ್ಟ ಬಾಯ್ ಮಾಡೋಲ್ಲ ನೀವು. ಸುಮ್ಮ ಇದ್ದ ಸೈಲೆಂಟ್ ಇದ್ದ ಸೈಲೆಂಟ್ ಕಿಲ್ಲರ್ ಅಂತ ಕರಿತೀವಿ ನಾವು.
ಬಾಯಿಲೆ ಬಸ್ನ್ಯಾಗ ಒಂದ್ ಚೂರ.
ನಿಮ್ಮ ಮಂದಿಗೂ ನೀ ಚಪ್ಪಾಳೆ ಹೊಡ್ಸು, ನಮ್ಮ ಹುಲಿಗಳಿಗೂ ನಾ ಚಪ್ಪಾಳೆ ಹೊಡಸ್ತೀನಿ.
ನೋಡುವ.
ಹಾ.
ಕರೆಕ್ಟ್ ಆಗಿ ಜೋರಾಗಿ ಚಪ್ಪಳ ಕ್ಯಾಕಿ ಹೊಡಿಬೇಕು.
ಏನು?
1, 2, 3 ಸ್ಟಾರ್ಟ್. ಹಾ, ಇದು ಹೆಣ್ಮಕ್ಳು ಪವರ್.
ಏ ಅವಿ, ಮ್ಯಾಲ್ ಕೊಡಿ ನೀ.
ಯಾಕ? ನಾಳೆ ಎಕ್ಸಾಮ್ ಎಕ್ಸಾಮ್ ಬರೆದು ಬಂದಾಳ ನಮ್ಮ ತಂಗಿ.
ಉಸಲ ಬಿಡುವಳಕ್ಕೆ. ಈಗ ನಮ್ಮದು ಕೇಳ ಹೆಂಗಿರ್ತ, ಬಿಜಾಪುರ ಜಿಲ್ಲೆ ಹುಡುಗರ ಗತ್ತ ಇಡೀ ಕರ್ನಾಟಕಕ್ಕ ಗೊತ್ತ.
ನೋಡಲ್ಲ, ಹಾ, ಓಕೆ. ಈ ಕ್ಯಾಕಿ ಹೊಡಿಬೇಕಾದ್ರ ಅದಕ್ಕೆ ಅಡಿಗೆ ನಾವು ಮಾಡೇಕಿ.
ನೀ ಅಡಿಗೆ ಮಾಡ್ಬೇಕಾರ ನಾವು ದುಡ್ಡು ತಂದ್ ಹಾಕ್ತಿದ್ದೇವ ಬುಬ್ಣಿ. ಇಲ್ಲ, ನೀ ಏನ್ ಮಾಡಿ?
ಮಮ್ಮಿ ನೋಡಲ್, ನೋಡಲ್, ಹುಡುಗಿನ ಎತ್ಕೊಂಡು ಹೆಂಗ್ ಕುಂತಾಳ ನಮ್ಮ.
ನಿಮ್ಮವ್ ಯಾರ?
ನೋಡಲ್, ಹುಡುಗಿನ ಎತ್ಕೊಂಡ್ ಕುಂತಾಳ ನೋಡ.
ಯಾರ್ ಈಗ ಇಲ್ಲ?
ಹಾ, ನೋಡಲ್.
ಆಕೆ ಏನಾಗ್ಬೇಕು?
ನಮ್ಮವ್ವ.
ನಾ ಏನಾಗ್ಬೇಕು?
ಅಳಿಯ.
ಆಕೆ ಏನಾಗ್ಬೇಕು?
ಮಮ್ಮಿ.
ನಾ?
ಅಳಿಯ, ನನಗ್ ಮಾಮ.
ಹಾ.
ಆಕೆ ಏನಾಗ್ಬೇಕು?
ಆ ಮಮ್ಮಿ.
ನಾ ಏನಾಗ್ಬೇಕು?
ಡ್ಯಾಡಿ. ಏಯ್ ಬ್ಯಾಡವ ಯಾವ.
ಆದ್ರ ನೀ ಬೆಂಕಿ ಯಾವ ಈ ಮಗಳನ್ನ ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡ್ದೆ ತಾಯಿ ನೀ?
ಈ ಕೈ ಏನ್ ಕಡಿಮೆ ಮಾಡ್ಯಾಳ ನನಗೆ?
ಅಲ್ಲಿ ನಿನಗೇನು ಕಡಿಮೆ ಆಗತ್ತೆ? ಅಯ್ಯೋ ನೋನು ಬೋದು ಗುಂಬಳಗಾಯಿಗೆ.
ಮಮ್ಮಿ ಅಳಿಯ ನೋಡು.
ಮಮ್ಮಿ ನಿನ್ ಸಾಬೂನ್ ಸ್ಲೋಣ್ಣ ಎಲ್ಲ ನಿಮ್ಮ ಮಮ್ಮಿ?
ಆ ನೋಡಲ್ಲ.
ಮೇ ಬಿ ನನಗ ಅನ್ಸತ್ತವಿ.
ಹಾ.
ನೀ ಚಂದ ಅಲ್ಲಿ ದುಂಡಗಾಲಿ ಅಂತ ಹೇಳಿ ನಿಮ್ಮ ಮಮ್ಮಿ ನಿನಗೆ ದಿನ ಹಾಲಲ್ಲಿ ಹೇಲಾಕಿ ಕುಡಿಸಾಳ.
ಉವ್ಯಾ. ಆ ಹಾಲ್ನ ಕುಡಿಲ್ವ, ನಿಮ್ಮ ಹುಡುಗರು ನಿಷೇಧ ಕುಡಿತಾವು.
ಯಾರು?
ನಮ್ಮ ಅಕ್ಕ ಆಪಲ್ ತಿಂತಾಳ.
ಅವಿ ಇದು
ನಿಮ್ಮ ಅಕ್ಕ ಆಪಲ್ ತಿತ್ತಾಳು?
ಆಪಲ್ ತಿಂತಾಳ.
ಏ ವೀರು, ನಾಳೆಗೆ ಒಂದೆರಡು ಕೆಜಿ ಜಮಖಂಡಿ ಆಪಲ್ ತುಂಬಾಪ ಐಕಿ.
ಹಿಂದ್ ಬಾಯ್, ಹಿಂದ್ ಬಾ. ಯಾಕ ಜಮ್ಕಂಡ್?
ಅವನು ಚಲೋ ಅದಾವ ಆಪಲ್ ಜಮಖಂಡ್ಯಾಗ.
ದೊಡ್ಡದವ ಇಲ್ಲ ದೊಡ್ಡ.
ಬಂತಡಿ ಅವನು. ಏ ಬಾ ಅಪ್ಪಾಜಿ, ಇಲ್ಲ ಐತ್ ಬಾ, ಮೈಕ್ ಐತ್ ಬಾ.
ದೊಡ್ಡದವ ಇಲ್ಲ.
ಇವತ್ತು ಬಾಳ ಮಂದಿ ಕುಡಿವ್ ನಿನ್ನ ಇವತ್ತ.
ನಾ ದಿನಕ್ಕ ಟೆನ್ಷನ್ ತಗೋಬೇಡ ನೀ.
ಅಣ್ಣ ಏನ್?
ಯಾಪಲ್ ಬೇಡಣ್ಣ.
ಹಾ.
ಅಲ್ಲಿಂತ್ರ ಎರಡು ಕರಿ ಗುಲಾಬ್ ಜಾಮೂನ್ ತೊಗೊಂಬಂದೇನಿ.
ನಾ ತಿನ್ನಲ್ಲ ಅವು.
ನಿಮ್
ಸ್ಪೆಷಲ್ ಅದಾವು.
ಅವಿ.
ಕುಮುಟಕಿ ಕಾ ರಾಜ ಕುಮುಟಗಿ ಏನು ಬೆಂಕಿ ಬೋರ್ಡ್ ಮಾಡಿಸಿರೋ ಅಣ್ಣ ಮತ್ತಿಲ್ಲಿ. ಓಕೆ, ಧನ್ಯವಾದಗಳು. ನಿಜವಾಗಿ ನಮ್ಮ ಕಮಿಟಿ ಹುಡುಗರಿಗೆ ಒಂದ್ಸರಿ ಜೋರ ಚಪ್ಪಾಳಿ ಬರ್ಲ್ರಿನ. ಈ ಕಾರ್ಯಕ್ರಮ, ಈ ನಿಮ್ಮೂರ್ ಕಾರ್ಯಕ್ರಮ ಇನ್ನೂ ಗಣೇಶನ ಹಬ್ಬ 6 ತಿಂಗಳಿತ್ರಿ. 6 ತಿಂಗಳು ಮಿನಿಮಮ್ 7 ತಿಂಗಳಿತ್ತು, ಇನ್ನೂ ದೂರ ಇತ್ತ. ಅವಾಗನ ಈ ಕಾರ್ಯಕ್ರಮಕ್ಕೂ ಬುಕ್ ಮಾಡಿದ್ರೆ ಯಾಕಪ್ಪ ಅವಾಗ ಮಾಡ್ರಿ ಅಂದ್ರೆ, ಇಲ್ಲಣ್ಣ ನೀ ಬುಕ್ ಮಾಡ್ಕೊಂಡ್ಬಿಡು, ಅದು ಯಾವಾಗಾರ ಮಾಡೋಣ ಅಂತ. ನಿಜವಾಗಿ 6 ತಿಂಗಳಿಂದ 7 ತಿಂಗಳ ಅಣ್ಣ ಈ ಕಾರ್ಯಕ್ರಮ ಬುಕ್ ಮಾಡಿದ್ರೆ.
ಹೌದು.
ನಿಜವಾಗಿ ನಮ್ಮ ಕಮಿಟಿ ಹುಡುಗರಿಗೆ ಎಲ್ರಿಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಅಣ್ಣ. ನಿಮ್ಮ
ಅಣ್ಣ ಬುಕ್ ಮಾಡಿ 6 ತಿಂಗಳಾಯ್ತು. ಅಣ್ಣ ನನಗ್ ಬುಕ್ ಮಾಡಿ 3 ತಿಂಗಳಾಯ್ತು.
ಅವಿ ನಾನು ಬುಕ್ ಮಾಡಿ.
ಈಕಿನ ಬುಕ್ ಮಾಡಿ ನಾ ಬುಕ್ ಮಾಡಿಲ್ಲ, ಅವ ಮಾಡ್ಯಾನ.
ಇಲ್ಲ, ಯಾವಾಗಿದ್ರು ನಿನ್ನ ಪಿಸಿ ಅದ, ನಂದಲ್ಲ. ಪರರ ವಸ್ತು ಪಾಷಾಣಕ್ಕೆ ಸಮಾನ.
ಏನು ಅಣ್ಣ ಬರೇ ಬರೇ.
ಹಾ? ಏಯ್.
ಯಾವತ್ತಿದ್ರು ಮೈಲಾರಣ್ಣ ಸೊತ್ತಿದ್ದು.
ನಾನು
ಎಲ್ಲ ಎಲ್ಲ ಸುಳ್ಳು ಅಂತೀರಿ. ದೋಸ್ತನ್ ಲವರ್ ಯಾಕೆ ಲವ್ ಮಾಡಿ ನೀವು?
ದೋಸ್ತಗ ಮೋಸ ಮಾಡಿ ದೋಸ್ತರ ಲವ್ ಅನ್ ಪ್ರೀತಿ ಮಾಡು, ನೀಚ ಬುದ್ಧಿ ಗೆಳತಿ ನನಗಿಲ್ಲ.
ಬೇಕಾದಾಗ ಮಾವ ಬ್ಯಾಡದಾಗ ಯಾವ ಅನ್ನೋ ಬುದ್ಧಿ ದೋಸ್ತಿ ಒಳಗಿಲ್ಲ. ಕುಂತ ಕುಡುದ ಊರೂರ ತಿರುಗಿ ಬರ್ತೇವ ಗೆಳತಿ ನಮ್ಮ ದೋಸ್ತಿ.
ಇವಕ್ಕೆ ಎಷ್ಟು ರೂಪಾಯಿ?
ಅವಿ ಅನುಗುಳ ಭೂಮಿ ಮ್ಯಾಗ ನೀವು ಆಸ್ತಿ ಮಾಡ್ತಿರಲ್ಲ ಗೊತ್ತಿಲ್ಲ, ದೋಸ್ತಿ ಮಾಡ್ರಿ ಒಟ್ಟ.
ಕುಡಿಯೋ.
ಅದು ಇಂಪಾರ್ಟೆಂಟ್. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಆಧಾರ್ ಕಾರ್ಡ್ ಮಂದಿ.
ಏ, ಬ್ಯಾಡ ಹೊಡಿಬ್ಯಾಡ್ರಿ, ನಿಮ್ ಗಂಡ್ರ ಮೇಲೆ ಹಾಣಿ.
ಹಾ? ಅಲ್ಲ, ಮದುವೆ ಆದ ರೊಕ್ಕೆ ಮತ್ತೆ ಇವ್ರು ಎಲ್ಲಿ ಹೋಗ್ಬೇಕ? ಗಂಡ್ರ ಮ್ಯಾಗ ಆಣೆ ಅಂದ್ರೆ?
ಆ ಸಣ್ಣವ್ರು ಇದ್ದವರು ನಿಮ್ಮ ಮುಂದೆ ಗಂಡ ಹಾಕನಲ್ಲ, ಅವನ ಮೇಲೆ ಹಾಣಿ.
ಮದುವೆ ಆಗೋದಿಲ್ಲ ಅಯ್ಯೋ ನೀ.
ನೋಡಲ್ಲಿ, ಏಯ್ ನಮ್ಮ ಮಂದಿ ನೋಡಿ ಎಷ್ಟಾಗ, ನಾವೆಲ್ಲ ನೌಕರಿದಾರ ಮಂದಿನಾಗವ್ರು.
ಯಾರನ್ನಾರ ಆರ್ಯವ ಮೊದಲ ರೊಟ್ಟಿ ಮಾಡಕ್ ಕಲೀರಿ.
ಹಾ. ಯಾಕ?
ಮಾಡ್ತೀರಿ?
ಆ.
ರೊಟ್ಟಿ ಮಾಡ್ಬೇಕಾರ ಮೊದಲು ಏನ್ ಮಾಡ್ಬೇಕು?
ಆ ಮೊದಲ ಆ ಹಿಟ್ಟು ಸಾಣಿಸ್ಬೇಕು. ಆ ಕೇಳ ನಮ್ಮ ತಂಗಿ.
ತಡಿ, ಏಯ್, ತಮ್ಮ ಇಲ್ಲಿ ಮೈಕ್. ಅಣ್ಣ ಅವೇ ಕೈ ಮೈಕ್ ಕೊಡ್ರಿ.
ಅಲ್ಲದ ಅಲ್ಲದ ನೋಡ, ಅಲ್ಲಿ ಅಲ್ಲೇ.
ಏ ಅವಿ, ಒಟ್ಟ ಅಂಜುವಂಗಿಲ್ಲ.
ಏಯ್, ನೀ ಅವಿ ಅಲ್ಲೇ, ಏಯ್.
ಅಕ್ಕ ಅಕ್ಕ ಎಲ್ರು ಮಾತಾಡ್ರಿ ನೀವು ಅಷ್ಟು.
ಅಲ್ಲೇ ಅಲ್ಲೇ ಅಲ್ಲೇ
ಹಾ, ನೋಡಿಲ್ಲ ನಮ್ಮ ಪಲ್ವಿ.
ಅಲ್ಲೇ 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 ಅಲ್ಲೇ. ಹಾ, ಆ ಅವಿ ಕೈ ಕೊಡ್ರಿ.
ಆ ಕೆಂಪು. ಆ ನಮ್ಮ ಅಕ್ಕದ ಪಲ್ವಿ ಅಕ್ಕ ಅಂತ ಮಾತಾಡ್ರಿ.
ಏ ಅವಿ, ಮಾತಾಡವಿ, ನೀ ಹೆದರ್ಬೇಡ ನೀ.
ಹಾ ಹಾ.
ನಿನ್ನ ಸಪೋರ್ಟಿಗೆ ನಿಮ್ಮ ಅಕ್ಕ ಅದಾಳ ಇಲ್ಲಿ.
ಹಾ, ನಾ ಅದೀನಿ. ಹಾ.
ರೊಟ್ಟಿ ಮಾಡ್ಕಾರ ಮೊದಲು ಏನ್ ಮಾಡ್ಬೇಕವಿ?
ಎಲ್ರು ಮಾತಾಡ್ರಿ.
ಸುಮ್ಮರ್ ಬೇ, ನಾನು ಚೂರು ಕಮ್ಮಿ ಇಡು. ರೊಟ್ಟಿ ಮಾಡೋಕಾರ ಸುಮ್ ಕುಂದ್ರಬೇಕನ?
ಬೆಂಕಿ ಹಚ್ಬೇಕ್ರಿ.
ಆ
ಆ ಬೆಂಕಿ, ಏಯ್ ನಿಮ್ಮ ಅವ್ರ ಬೆಂಕಿ ಚಚ್ಚ ಮನಿ ಯಾಡ್ಯಾಡ್ ಮಾಡಿ ಇಟ್ಟಿರಿ, ಬೆಂಕಿ ಹಚ್ತಾರಂತ. ಅವೇ SLC ಮುಗ್ದೈತೆ ನಿಂದ?
ಅವಿ, ನಿಂಗೆ ತಿಳಿಲಿಕ್ರ ನನಗೆ ಕೇಳ.
ತಡೆ, ನೀವು ಸುಮ್ಮಿರ್ಲಿಲ್ಲ ಅಂದ್ರೆ ನಿನ್ನ ಹಳೆ ಲವರ್ ಮ್ಯಾಗಾನಿ ಸುಮ್ಮಿರ. ಅವೇ ನಿಂದ SLC ಆಗೈತಿ, ಮಾತಾಡ್ಬೇ ಅವೇ, ಇಟ್ಯಾಕ್ ನಾಚಾತೀನಿ?
ಯವ್ವ ನಮ್ಮ ತಂಗಿ, ಆ ಮಾತಾಡವಿ.
ಹಾ ತಡಿಯಲಿ, ಮೈಕ್ ಬಂದ್ ಮಾಡಿದ್ರಿ ಅಲ್ಲ, ಮನಿಗೆ ತೊಗೊಂಡು ಹೋದ್ರಿ ಹೊಳ್ ಕೊಡ್ರಿ ಅದನ್ನ. SLC ಯಾರು ಪಾಸ್ ಆಗಿರಿಲ್ಲ? ಎಷ್ಟಾಗೈತವಿ ನಿಂದ? ಹಾ, ಎಷ್ಟಾಗೈತಪ್ಪಿ ಸೆಕೆಂಡ್ ಇಯರ್? ಹ್ಞೂ ಹೋಲಿ. SLC ಎಷ್ಟು ಮಾಡ್ಯವ? ಯಾರು ಆಗಿಲ್ಲ.
ಓಯ್ ಓಯ್, ನಮಗ 1 ಲಕ್ಷ ರೂಪಾಯಿ.
ನಮ್ಮ ಅಣ್ಣ ಬೆಂಕಿ. ಏ ನಮ್ಮ ಅಣ್ಣ ಬೆಂಕಿ. ಎಲ್ಲಾ ಕೆಲಸ ಬಿಟ್ಟು SLC board ನೋಡಿ ಅಲ್ಲ ನೀ ಬೆಂಕಿ ನೀ.
ಓಯ್, ನಮಗ ಏನಿಲ್ಲ, ನಮ್ಮ ತಂಗಿ 1 ಲಕ್ಷ ರೂಪಾಯಿ ಬಂದೈತಿ.
ಅಯ್ಯ ಸುಮ್ಮನೆ
ಇಲ್ಲ, ಹುಡುಗಿಯರೆಲ್ಲ ಕೊರೋನಾದಾಗ ಪಾಸ್ ಆಗ್ಯಾರ ಅವರು.
ಎಲ್ಲೂ ಯಾರ್ಯಾರು SLC 90 May ಮಾಡ್ರಿ, PUC 90 May ಮಾಡ್ರಿ, ಎಲ್ಲರಿಗೂ ಧನ್ಯವಾದಗಳು.
ರ್ಯಾಂಕ್ ಸ್ಟೂಡೆಂಟ್.
ನಮ್ಮ 35 ಮಾರ್ಕಸ್ ತೊಗೊಂಡಾರ ಹುಲಿಗಳು, ಒಟ್ಟ ಹೆದರ್ಬೇಡ್ರಣ. ಯಾವತ್ತಿದ್ರು ಈ 90 100 ಮಾಡಿದ್ರೆ ನಾಳೆ 30. ಹಾ ಮಾತಾಡ್ರಿ, ಹಲೋ ಅನ್ಬೇಡ್ರಿ.
ಹಾ, ಏ ಅವಿ, ನಿಮ್ಮ ಅಕ್ಕದ ಮಾತಾಡ. ಹಾ, ನೋಡಿಲ್ಲ ಹುಲಿ.
ಹಾ ಇದು ಹುಲಿ.
ಹುಲಿ.
ಏ ಅಕ್ಕ, ಬೆಂಕಿ ಅಕ್ಕ, ನೀ ಬೆಂಕಿ.
ಯಾವ ಏನಿದೆ?
ಹುಲಿ.
ಬೆಂಕಿ ಬೆಂಕಿ.
ಬೆಂಕಿ. ಅಸ್ ನೀರು ಸುರುತ್
ಅವಿ, ನೀ ಹಗ್ಗ ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಂಡು.
ಮೈಕ್ ಇಸ್ಕೋರಿ ಬೇ, ಅಲ್ಲೇ ಬೆಳ.
ಅಣ್ಣ, ಈ ಬೆಂಕಿಗೆ ಬ್ಯಾರೆ ನಳದ ನೀರ್ ನಡೆಯಂಗಿಲ್ಲ, ನಿನ್ನ ನಳದೇ ನಡಿ,
ಓ ಹಾ ನೀ ಮತ್ ನಾಳೆಗೆ ಏನೋ ಮಾಡೋ ಅದೇ ನೀ. Okay, thank you.
ನಿನ್ನ ನಳದ ನೀರೇ ನಡೀತಾವು.
ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ದಯವಿಟ್ಟು ತಾಯಂದಿರಲ್ಲಿ ಒಂದು ಮನವಿ, ಹೆಣ್ಮಕ್ಳನ್ನ ಲಘು ಲಗ್ನ ಮಾಡಿಕೊಡುವಂತ ಒಂದು ವ್ಯವಸ್ಥೆ ನಮ್ಮ ಹಳ್ಳಿ ಒಳಗ. ದಯವಿಟ್ಟು ಬಾಲ್ಯ ವಿವಾಹ ಬಿಡ್ರಿ. ಎಲ್ಲ ತಾಯಂದಿರಿಗೂ ಆ ಮುದ್ದು ಮುದ್ದು ಹೆಣ್ಮಕ್ಳಿಗೆ ಶಾಲೆಯನ್ನು ಕಲಿಸ್ರಿ, ಅವ್ರಿಗೂ ಎಜುಕೇಶನ್ ಕೊಡ್ರಿ. ಕೋಟಿ ವಿದ್ಯೆಗಿಂತ ಭೂಮಿ ಮ್ಯಾಗ ಮೇಟಿ ವಿದ್ಯೆ ಮೇಲೆ ಐತ್ ದೋಸ್ತ. ಕಲ್ತರಿಗೆಲ್ಲ ನೌಕರಿ ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ವಿದ್ಯೆ ನಂಬಿ ಬದಕವಂಗ ಒಂದು ದಾರಿ, ವಿದ್ಯೆ ನಂಬಿ ಬದಕವಂಗ ಒಂದು ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ. ಎಲ್ಲರ ದುಡ್ಡು ಜೀವನ ಮಾಡೋಣ. ಓಕೆ, thank you. ಈಗ ಒಂದು ಅದ್ಭುತವಾದ ಹಾಸ್ಯದ ಸ್ಕಿಟ್ಟು ನಮ್ಮ ಮಂಜು ಮತ್ತು ಅವರ ಕಲಾ ತಂಡ.
ಅವಿ ಬ್ಯಾಡ್ ಬಿಡು, ಹುಡುಗರು ಬ್ಯಾಟ್ರಿ ಡೌನ್ ಅದಾವ.
ಒಂದೇ ನಿಮಿಷ, ಒಂದೇ ನಿಮಿಷ ಅಣ್ಣ. ಅಲ್ಲಿ ಸ್ವಲ್ಪ ವಯರ್ ಅದಾವಣ, ದಯವಿಟ್ಟು ನಿಮ್ ಕೈ ಮುಗಿತೀವಿ, ಸ್ವಲ್ಪ ದೂರ ಸರಿ ಅಣ್ಣ.
ಇಲ್ಲಿ ತಗೋ, ಹಿಡ್ಕೋರಿ, ಎಲ್ಲಾ ಕಡೆ ಹೋಗಿ
ಒಂದ್ 5-6 ಫೂಟ್ ದೂರ ಸರ್ ನಿಂತ್ಕೊಂಡ್ ನೋಡ್ರಿ. ಅಲ್ಲ, ನಿಮ್ಮ ಸೇಫ್ಟಿ ಹೇಳಕತ್ತೀವಣ್ಣ ಸುಮ್ಮನೆ. ಯಾಕಂದ್ರೆ ಮಳಿ ವಾತಾವರಣ ಅದ, ಹಿಂಗಾಗಿ ಹಸಿ ಆಗಿರ್ತದೆ ತಳಗಡೆ, ಅರ್ಥಿಂಗ್ ಇರ್ತಿಂಗ್ ಅದ್ರ ಸಮಸ್ಯೆ ಆಗ್ತಾವ.
ಸುರೇಶ್, ಇಲ್ಲಿ ತಗೋ, ನಿಮ್ ಹುಡುಗರಿಗೆ ಏನಾರ ಕಾವು ಕಡಿಮೆ ಆದ್ರೆ ಹಿಡ್ಕೋರಿ, ಎಲ್ಲಾ ಕಡೆ ಹೋಗಿ ಬರ್ಸುತ್ತ.
ಅಲ್ಲ, ನೀವು ಹೋದ್ರೆ ಏನ್ರ ಹಾಕದ ಕರೆ, ನೀವು ಮ್ಯಾಕ್ ಕೂತ್ ಅವ್ರಿಗೆ ಅಲ್ಲಿ ಹಿಡ್ಕೊಂಡ್ರೆ ಏನ್ ಹಿಡ್ಕೋಬೇಕು ಅವ್ರು?
ಅಲ್ಲ, ಮತ್ ನೋಡಲ್ಲ.
ಕಳಿಸ್ಲೇನೋ ಒಂದ್ ಸ್ವಲ್ಪ?
ಯಾ, ನಾವ್ ವಾಪಸ್ ಬರಲ್ಲ ಅಲ್ಲಿ ಹೋದ್ರ.
ನಮ್ಮ ಹೇಳಿ ಕೇಳಿ ಬಿಜಾಪುರ ಮಂದಿ ಇದು.
ಓಯ್.
ಡೈರೆಕ್ಟ್ ಗಜಮಾನ.
ಏನು ಗಜಮಾ ಅಂದ್ರೆ ಕ್ಯಾಕಿ ಹೊಡಿದ್ರಿ ತಿಂಡೆ ನಿಮ್? ಓಯ್, ಆ ನೋಡಲ್ಲ, ನಮ್ಮ ಹೆಣ್ಮಕ್ಳು ಎಷ್ಟು ಸೈಲೆಂಟ್ ಕುಂತಾರ. ಆರಾಮದ್ರಿಲ್ಲ? ಓಕೆ, ಸೌಂಡ್ ಬಿಡ.
ಓಕೆ. ಏವ, ನೀ ರ್ಯಾಂಪಾಕ್ ಮುರಿದಿ ಐತನ್ನ ಇದನ್ನ.
ಅಮ್ಮ ಬರುತ್ತನ ನಾವೇನು ಕಿಸ್ದಿಲ್ಲ ಬಾ.
ಏ ಅಕ್ಕ, ನಾವ್ಯಾಕ ಅಂಜುನು ಅವನಿಗೆ?
ಯಾರಿಗೆ?
ಮೈಲಾರಿಗೆ.
ದಂಡಿಗೆ ಎದ್ರಿಲ್ಲ, ದಂಡಿಗೆ ಎದ್ರಿಲ್ಲ, ದಾಳಿಗೆ ಇರಲ್ಲ, ಮೈಲಾರಿಗೆ ಅನ್ಸ್ತೀವನ ನಡಿ.
ಅಂಜುದಿಲ್ಲ, ಅಂಜು ಮಾತೇ ಇಲ್ಲ ನಾವು.
ಆದ್ರ ಅವ ಬಂದ ಮೇಲೆ ಏನಾರ ಚಾಡಿ ಹೇಳಿದ್ರಿ ನಿಮ್ ಲವರ್ ಮೇಲೆ ಆಣಿ. ಓಯ್, ಅಲ್ಲೋಡೆ ನೀನು ಲವರ್ ಹೋಗ್ಲಿ ಬಿಡು, ಮತ್ತೊಬ್ಬಾಕಿ ಸಿಗ್ತಾಳಂತ.
ಅದಕ್ಕೆ ಹೇಳದ್ನಲ್ಲಕ್ಕ, ಹುಡುಗರಿ ನಂಬಾರ್ದು ಅಂತೇಳಿ.
ಆ, ಮತ್ತೇನ್ ಮುದುಕುರ್ ನಂಬುನ? ಅವಿ ಬಾಯ್, ನಾವು ಮುದುಕುರ್ ನಂಬದ ಒಳ್ಳೇದು. ಯಾಕೆ ಹೇಳ, ಯಾಕೆ ಹೇಳ?
ಯಾಕ ಯಾಕ?
ಮಾವ, ಎಷ್ಟು ಎಕರೆ ಐತವಲ್ಲ?
ಅಯ್ಯೋ, ಹತ್ತಕ್ಕ. ಹತ್ತು ಹತ್ತು.
ಹಾ, ಹತ್ತು ಹತ್ತು. ಅವನ ಚಿತ್ತ ನಮ್ಮ ಮೇಲೆ ಬಿತ್ತು ಬಿತ್ತು. 10 ಎಕರೆ ತಗೊಂಡು ಏನ್ ಮಾಡ್ತೀವಿ ನೀನು? ನೀಗಬೇಕಲ್ಲ ಅವಂಗ.
ಯಾಕ ನನ್ನ ನಾ ಅಂದಿದ್ದು ನಿನಗ.
ಹಾ, ಅಲ್ಲ ಕಡೆ ಹುಡುಗರು ಲವ್ ಮಾಡ್ದು ಬಿಟ್ಟಿವಿ ನಾವು. ಯಾಕೆ ಹೇಳ?
ಯಾಕ?
ಬೈಕ್ ಐತಿ, ಅದು ಕಂತ ಮೇಲೆ.
ಹೌದು.
ಮೊಬೈಲ್ ಐತಿ, ಅದು EMI ಕಟ್ಟಬೇಕು.
ಹೌದು.
ಏ, ಏನೈತಿ ನಿಮ್ಮ ಹೆಸ್ರು ಮೇಲೆ?
ಏ, ಏನೈತ್ರೆ ಹುಡುಗರೇ, ಬರೇ ಶೋಕಿ ಮಾಡ್ತೀರನ್ನ, ನಿಮ್ದಂತ ಸ್ವಂತಿಲ್ಲ.
ಅವಿ, ಹಂಗನ್ನಕ್ ಹೋಗ್ಬೇಡ. ಹಾ, ಅದೈತಿ ಅವ್ರ ಅಂತಕ್ಕ ಮನಸ್ಸ ಮನಸ್ಸ ಅವಿ. ಹಾ, ಓಕೆ, ಆಮೇಲೆ ಬಂದು ಮಾತಾಡ್ಸ್ತೀನಿ ಅವ್ರನ್ನ, ಈಗ ಬೇಡ.
ಹೌದು.
ಮೈಲಾರಿ ಮಾಮ ಬಂದ್ಮೇಲೆ ಮಾತಾಡ್ಸ್ತೀನಿ.
ಹಾ, ಓಕೆ ಓಕೆ.
ಹಾ, ಓಕೆ, thank you. ಆಮೇಲೆ
ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಮೈಲಾರಿ ಇಲ್ಲಾರ್ದಾಗ ಇಟ್ಟು ಮಾತಾಡತ್ತೀರಿ, ಮೈಲಾರಿ ಮ್ಯಾಗ ಬಂದ್ ಅಂದ್ರೆ ನಿಮ್ಮದು ಹರ್ದ 12.
ನಾ ಅಂಜಂಗಿಲ್ಲ, ಯಾಕಂದ್ರೆ ಟಾಸ್ಕ್ ಕೊಟ್ಬಿಟ್ಟಿ ನಮ್ಮ ಅಕ್ಕಗ.
ಅವಿ ಬರ್ಲಿ, ನಾನು ಹೊರಲಿ, ಆಮೇಲೆ ಅವ್ರು ಗೆದ್ದಂಗ.
ಹೌದಾ? ಆಯ್ತಾಯ್ತು, ಇಲ್ಲೇ ಮಾಲ್ದಾಗ ಅದನ್ನ ಬರಾಕತ್ತಾನೆ ಈಗ. ಬಾಳ 10 ನಿಮಿಷನಾಗ ಇರ್ತಾನೆ ಈಗ, ಎರಡು ಹಾಡ ಮುಗಿದ್ರಾಗ ಬರ್ತಾರೆ ಇಲ್ಲೇ.
ಯಾರು ಏನಾರ ಅಂದ್ರಿ ನಿಮ್ಮ ಅಕ್ಕಿ ಮೇಲೆ ಆಣಿ.
ಏ ಹಾಕಿದ್ರೆ ಹಾಕಲಕ್ಕ ಅವನು ಸತ್ತು ಬಿಡಲಕ್ಕ ಅವ್ರು ಹಾಕೋಣ, ತಲೆ ಕೆಡಿಸೋಬೇಡ.
ಅಕ್ಕಿ ಮೇಲೆ ಅಂದ್ರ ಅಲ್ಲ, ಅವ್ರ ಲವರ್ ಮೇಲೆ ಆಣಿ.
ಓಕೆ, ಈಗ ಮತ್ತೊಂದು ನಮ್ಮ ತಂಡದ ಹೆಮ್ಮೆಯ ಗಾಯಕರಾಗಿರ್ತಕ್ಕಂಥ ಮರಿ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ಸಹೋದರ ನಮ್ಮ ಬೆಂಕಿ ಬಸವನವರು ಮತ್ತೊಂದು ಗೀತೆಯನ್ನು ತೆಗೆದುಕೊಂಡ್ಬರಲಿದ್ದಾರೆ. ಕೇಳಿ ಈಗ ಜಾನಪದ ಗೀತೆ ನಮ್ಮ ತಂಡದ ಹೆಮ್ಮೆಯ ಕಲಾವಿದರಿಂದ. ಓಕೆ, ತುಂಬಾ ಸೊಗಸಾಗಿ ಗೀತೆಯನ್ನು ಹಾಡಿರ್ತಕ್ಕಂಥ ನಮ್ಮ ತಂಡದ ಹೆಮ್ಮೆಯ ಗಾಯಕರಾಗಿರ್ತಕ್ಕಂಥ ಬೆಂಕಿ ಬಸವನವರಿಗೆ ಹಾಗೆ ಇನ್ನಿತರ ನಮ್ಮ ಕಲಾವಿದರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಈಗ ಮತ್ತೆ ವಿಶೇಷವಾಗಿ ನಮ್ಮ ತಂಡದ ಹೆಮ್ಮೆಯ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರು ಒಂದು ಗೀತೆಯನ್ನು ತೆಗೆದುಕೊಂಡ್ಬರ್ತಾರೆ. ಅದಕ್ಕಿಂತ ಪೂರ್ವದಲ್ಲಿ
ಯಾಕೋ ನಮ್ಮ ಕುಮಿಟ್ಗೆ ಹುಡುಗರು ಯಾರು ಚಪ್ಪಾಳೆ ಹೊಡಿತಿರಲ್ಲ, ಆ ಗಣೇಶ ನಿಮ್ಗೆ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ. ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡು, ನಿಮ್ ನಿಮ್ ಲವರ್ ಮೇಲೆ ಆಣಿ.
ಏ ಅವಿ ಬಾ, ಅವರಿಗೆ ಹೇಳಿ ಹೇಳಿ ಹೊಡಸ್ಕೋಬಾರ್ದು ನಾವು.
ಅಲ್ಲಕ್ಕ.
ಅವರು ಮನ್ಸಿಗೆ ಮುಟ್ಟತ್ತ ತಾವ ಹೊಡಿತಾರ ಬಾ. ಏನಾರ ಕಿಸಿಬೇಕು ಆ ಹೊಡಿತಾವು. ಓಯ್, ಇವು ಎಷ್ಟು ಸ್ಟ್ರಾಂಗ್ ಅದಾವ ನೋಡ.
ಅಲ್ಲ, ಹಾ.
ಇಲ್ಲಿ ತಿಳ್ಕೊಂಬಿಡು.
ಏನದು?
ಆಗ್ಲೇ ಎದ್ ನಿಂತಿದ್ರು.
ಹೌದು.
ನಮ್ಮ ಪ್ರೋಗ್ರಾಮ್ ಮನಸ್ಸು ಬಂದ್ಮೇಲೆ ನೋಡಲ್ಲಿ ಕುಂತಾವ್. ಆಗ ಇಷ್ಟ ತಿಳ್ಕೊಬೇಕು.
ಹೌದಲ್ಲ, ಮನಸ್ಸಿಗೆ ಬಂದೈತಲ್ಲ.
ಮೈಲಾರಿ ಯಾರಿಗೆ ಅಂಜಲ್ಲ ನಾವು, ಬಾ ಬರ್ಲಿ. ಹಾ.
ಬತ್ ನೋಡ ಹುಲಿಯಲ್ಲಿ, ಅಲ್ಲಿ ಹುಲಿ ಬತ್ ತಡಿ ನೀನು. ಈಗ ಬೋನ ಹೊರಗಿಂದ ಹೊರಗೆ ಬತ್ತ ಹುಲಿ ಸಾಯ್ತಾವೆ. ಓಕೆ, ಈಗ ತಾನೇ ನಮ್ಮ ತಂಡದ ಹೆಮ್ಮೆಯ ಜಾನಪದ ಕಲಾವಿದರಾಗಿರ್ತಕ್ಕಂಥ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್
ಮತ್ತೆ.